ನೂತನ ಸಂಸದೆಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ತಂದೆಯಂತೆ ರಾಜಕೀಯದಲ್ಲಿ ಅತಿ ಎತ್ತರಕ್ಕೆ ಬೆಳೆಯಲಿ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರು ಸುನೀಲ್ ನಾರಾಯಣ್ ಅವರು ತಿಳಿಸಿದ್ದಾರೆ. ಮೈಸೂರಿನ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡಿದ ನೂತನ ಸಂಸದೆಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಆತ್ಮೀಯವಾಗಿ ಬರಮಾಡಿಕೊಂಡು ಅದ್ದೂರಿಯಾಗಿ ಸನ್ಮಾನಿಸುವ ಮೂಲಕ ಗೌರವಿಸಿದರು. ಈ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಸುನೀಲ್ ನಾರಾಯಣ್ ಅವರು, ನೂತನ ಸಂಸದೆಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ತಮ್ಮ ತಂದೆ ಸತೀಶ್ ಜಾರಕಿಹೊಳಿಯಂತೆ ರಾಜಕೀಯದಲ್ಲಿ ಎಲ್ಲ ವಿಭಾಗದ ಅಧಿಕಾರವನ್ನು ಪಡೆಯುವ ಮೂಲಕ ಅತಿ ಎತ್ತರಕ್ಕೆ ಬೆಳೆಯಬೇಕು. ಅವರು ಗೆದ್ದಿದ್ದು ಘಟಾನುಘಟಿ ನಾಯಕರುಗಳ ಮುಂದೆ. ಈ ಗೆಲುವಿನ ಮೂಲಕ ಅವರು ರಾಜಕೀಯದಲ್ಲಿ ಸಾರ್ವಜನಿಕರ ಸೇವೆ ಮಾಡಿ ಅತಿ ಎತ್ತರಕ್ಕೆ ಬೆಳೆಯಬೇಕು ಎಂಬುದೇ ನಮ್ಮೆಲ್ಲರ ಆಸೆ. ತಾಯಿ ಚಾಮುಂಡೇಶ್ವರಿ ಅವರಿಗೆ ಎಲ್ಲ ತರಹದ ಅಧಿಕಾರವನ್ನು ಕೊಟ್ಟು ಅವರಿಗೆ ಆಶೀರ್ವದಿಸಲಿ. ತಮ್ಮ ತಂದೆಯಂತೆ ಉನ್ನತ ಮಟ್ಟಕ್ಕೆ ಅವರು ಬೆಳೆಯಲಿ ಎಂದು ಆಶಿಸುತ್ತೇವೆ ಎಂದು ತಿಳಿಸಿದ್ದಾರೆ.
ಅವರೇ ಕಾಣಲ್ಲ.
ಚಂದ್ರಣ್ಣ. ಸರ್, ಒಂದು ನಿಮಿಷ ಹಂಗೆ ಇರಿ ಸರ್. ಸರ್, ಹಂಗೆ ಇರಿ ಸರ್. ಇವ್ರುಗಳಿಂದ ನಮಗೆ ಏನು ಸಿಗಲ್ಲ ಇಲ್ಲಿ.
ಇದೀಗ ಈ ಸಮಾರಂಭವನ್ನು ಕುರಿತು ಮಾತನಾಡ್ತಿದ್ದಾರೆ ಯುವ ಶಾಸಕರು.
ಆ, ಇವತ್ತು ನಮ್ಮ ಸತೀಶ್ ಜಾರಕಿಹೊಳಿ ಸುಪುತ್ರಿಯಾದ ಆ, ನಮ್ಮ ಪ್ರಿಯಾಂಕಾ ಮೇಡಮ್ ಬಂದಿದ್ದರು ಹಾಗೂ ರಾಹುಲ್ ಅಣ್ಣ ಅಣ್ಣನೂ ಬಂದಿದ್ದರು. ನಮಗೆ ಭಾಳ ಸಂತೋಷ ಆಗ್ತಾಯಿದೆ. ಈ ಅತಿ ಹೆಚ್ಚು ಕಿರಿ ವಯಸ್ಸಲ್ಲಿ ಇವತ್ತು ಫಸ್ಟ್ ಟೈಮ್ ಕಂಟೆಸ್ಟ್ ಮಾಡಿ ಅತಿ ಹೆಚ್ಚು ಲೀಡಲ್ಲಿ ಗೆದ್ದು ಇವತ್ತು ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಸಾಹೇಬ್ರ ಮಕ್ಕಳು ಇವತ್ತು ಅವರ ನಡೆದಿದ್ದ ದಾರಿಯಲ್ಲೇ ನಡೆದು ಇವತ್ತು ಒಂದು ಕರ್ನಾಟಕಕ್ಕೆ ಹೆಸರು ತಂದುಕೊಟ್ಟಿದ್ದಾರೆ. ನಾವು ಕಾಂಗ್ರೆಸ್ಸು ಎಷ್ಟು ಸೀಟ್ ಬಂದ್ವಿ ಅದು ನಮ್ಗೆ ಲೆಕ್ಕ ಬೇಡ. ಒಂದು ಸೀಟಿಂದ ಒಂಬತ್ತು ಸೀಟ್ ಬಂದಿರೋದೇ ದೊಡ್ಡದು. ಯಾಕಂದರೆ ಒಂದು ಪ್ರಯತ್ನ, ಮರಳಿ ಯತ್ನ ಮಾಡು ಮರಳಿ ಯತ್ನ ಮಾಡು ಒಂದು ಪ್ರಯತ್ನದ ಮಾತು. ಆದರೆ ಅತಿ ಹೆಚ್ಚು ಲೀಡಲ್ಲಿ ಯೂತ್ಸ್ ಆಗಿ ಅಲ್ಲಿ ಒಳ್ಳೊಳ್ಳೆ ಬಂಡೆಗಳನ್ನೇ ಹೊಡೆದಿದ್ದಾರೆ. ಇದು ನಮಗೆ ಭಾಳ ಖುಷಿ ತರುವಂಥ ವಿಚಾರ. ಮೈಸೂರು ಇವತ್ತು ಕಾಂಗ್ರೆಸ್ ಕಚೇರಿಗೆ ವಿಸಿಟ್ ಮಾಡಿದ್ದಾರೆ. ನಮ್ಮ ಮಾನ್ಯ ಆ, ನಮ್ಮ ವಿಜಯಕುಮಾರ್ ಸಾಹೇಬರು ಜಿಲ್ಲಾಧ್ಯಕ್ಷರು ಹಾಗೆ ಮೂರ್ತಿ ಅಣ್ಣ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮ ನಡೆದಿದೆ. ಹಾಗೆ ಇವತ್ತು ಮ ಸಿದ್ದಪ್ಪ ಸ್ಕ್ವೇರ್ಲಿರೋ ನಮ್ಮ ಲೋಕೇಶ್ ಪಿಯ ಕಾರ್ಪೊರೇಟರ್ ಮಾಜಿ ನಗರ ಪಾಲಿಕೆ ಸದಸ್ಯರವರ ಆ, ಮಹದೇಶ್ವರನ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತದೆ. ಹಿಂಗೆ ಹೆಚ್ಚು ಅವ್ರಿಗೆ ಚಾಮುಂಡೇಶ್ವರಿ ಹೆಚ್ಚು ಅಧಿಕಾರ ಕೊಟ್ಟು ಹಿಂಗೆ ಮುಂದೆ ಒಳ್ಳೆಯ ಒಂದು ಆ, ಅಪ್ಪನ ಮಾದರಿಯಲ್ಲೇ ಇನ್ನೂ ಹೆಚ್ಚು ಜನರಿಗೆ ಸೇವೆ ಆಗಲಿ. ಜನರು ಅವ್ರಿಗೆ ತುಂಬ ಆಶೀರ್ವಾದ ಮಾಡಿದ್ದಾರೆ, ನಂಬಿಕೆ ಇಟ್ಟಿದ್ದಾರೆ. ಆ ನಂಬಿಕೆನ ಉಳಿಸ್ಕೋತಾರೆ ಅಂತ ನಮಗೆ ಭಾಳ ಹೋಪ್ಸ್ ಇದೆ. ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಇಷ್ಟ.